ಅಮರಾಸುರಸಿದ್ಧವಂದ್ಯಂ ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ವಿಷ್ಣುಶಾಸ್ತ್ರೇ ಶಸ್ತ್ರೇಷು ಯುಷ್ಮಾಸು ಮೈಚಾಸು ವ್ಯವಸ್ಥಿತ ದೈತೇಯಸ್ತೇನ ಸತ್ಯೇನ ಮಾಕ್ರಾಮಂತ್ವಾಯುಧಾನಿ ಮೇ ವಹ್ ಅಂತ ಪ್ರಹ್ಲಾದನ ಮಾತು. ಭಗವಂತ ನಿಮ್ಮ ಶಸ್ತ್ರದಲ್ಲಿ, ನನ್ನಲ್ಲಿ, ಎಲ್ಲರಲ್ಲೂ ನೆಲೆಸಿದ್ದಾನೆ. ನೀವು ಕೊಲ್ಲಬೇಕು ಅಂದ್ರೂ ಅವನು ಆ ಕತ್ತಿಯಲ್ಲಿ ನೆಲೆಸಿದಾಗ, ಅವನು ಕೊಲ್ಲಬೇಕು ಅಂತ ಯೋಚನೆ ಮಾಡಿದಾಗ ಮಾತ್ರ ಕೊಲ್ಲುವುದಕ್ಕೆ ಸಾಧ್ಯ. ಇದು ಭಕ್ತಿಯ ಪರಾಕಾಷ್ಠೆ. ಮಾ ಆಕ್ರಮಂತು ಆಯುಧಾನಿಮೆ, ನನ್ನನ್ನು ಯಾವ ಆಯುಧಗಳು ಕೂಡ ಸೋಕದೇ ಇರಲಿ, ತಾಕದೇ ಇರಲಿ ಅಂತ ಅವನು ಪ್ರಾರ್ಥಿಸಿದ್ರೆ ಹಾಗೆ ಆಯ್ತು. ಅದು ಯಾವುದು ಅವನನ್ನು ಏನು ಮಾಡಲಿಲ್ಲ. ಅಷ್ಟು ಗಟ್ಟಿ ನಂಬಿಕೆ. ಆ ನಂಬಿಕೆಯಿಂದ ಅವನಲ್ಲಿ ಅಂಥದ್ದೊಂದು ಬಲ ಅಲ್ಲಿ ಕಾಣಿಸ್ತದೆ. ಆ ನಂತರ ಹೆದರಬೇಡ, ರಕ್ಷೆ ನಾನು ಕೊಡ್ತೇನೆ, ಯಾರಾದ್ರೂ ನಿನ್ನನ್ನು ನನ್ನ ವಿರುದ್ಧವಾಗಿ ನಿಲ್ಲಬೇಕು, ಇಲ್ಲ ಅಂದ್ರೆ ನಿನಗೇನೋ ಮಾಡ್ತೇನೆ ಅಂತ ಹೇಳಿದ್ರೆ ಅವರನ್ನ ನೀನು ಲೆಕ್ಕಕ್ಕೆ ತೆಗೆದುಕೊಳ್ಬೇಡ, ನಿನಗೆ ಯಾವ ರೀತಿಯ ಪ್ರೊಟೆಕ್ಷನ್ ಬೇಕೋ ಅದು ನಾನು ಕೊಡ್ತೇನೆ ಅಂತ ಅವನು ಅಭಯಂತೆ ಪ್ರಯಚ್ಛಾಮಿ ಮಾ ಅತಿಮೂಢಮತಿರ್ಭವ ಅಂದಾಗ ಪ್ರಹ್ಲಾದನ ಉತ್ತರ, ಭಯಂ ಭಯಾನಾಂ ಅಪಹಾರಿಣಿ ಸ್ಥಿತೇ ಮನಸ್ಯನಂತೆ ಮಮ ಕುತ್ರ ತಿಷ್ಠತಿ ಯಸ್ಮಿನ್ ಸ್ಥಿತೇ ಜರಾಜ ಜನ್ಮ ಜರಾಂತಕಾದಿ ಭಯಾನಿ ಸರ್ವಾಣ್ಯಪಯಾಂತಿ ತಾತ. ಅವನು ಹೇಳ್ತಾನೆ, ಅಭಯ ಕೊಡ್ತೇನೆ ಅಂತೆಲ್ಲಪ್ಪ, ಯಾರಿಗ ಭಯ ಕೊಡ್ತಿ? ನನಗ ಭಯ ಇದ್ದವರಿಗೆ ಅಭಯದಾನ, ನನಗೇನು ಭಯ ಇಲ್ಲಪ್ಪ. ಯಾಕೆಂದ್ರೆ ನನಗೆ ಭಯ ಇಲ್ಲವೇ ಇಲ್ಲ. ಯಾಕೆಂದ್ರೆ ಲೋಕದಲ್ಲಿ ಎಲ್ಲ ಭಯಗಳನ್ನ ಪರಿಹರಿಸುವವ, ಭಯ ಕೊಡಬೇಕು ಅಂತ ತೀರ್ಮಾನ ಮಾಡುವ ಒಬ್ಬ ಭಗವಂತ ನನ್ನ ಜೊತೆಗಿರ್ಬೇಕಾದ್ರೆ ಮನಸ್ಸಿ ಅನಂತೆ ಮಮ ಕುತ್ರ ತಿಷ್ಠತಿ ಭಯಂ ಕುತ್ರ ತಿಷ್ಠತಿ. ಯಾಕೆಂದ್ರೆ ಭಯಾನಾಂ ಅಪಹಾರಿಣಿ ಅನಂತೆ ಮೈ ಸ್ಥಿತೆ, ಅನಂತ ರೀತಿಯ ಆಪತ್ತುಗಳನ್ನ ಅಪಹರಿಸುವ, ಭಯವನ್ನು ನಿರ್ಮೂಲನಗೊಳಿಸುವ ಭಗವಂತನೇ ನನ್ನ ಪರವಾಗಿ ನಿಂತಿರ್ಬೇಕಾದ್ರೆ, ನನ್ನ ಬಗೆಯಲ್ಲಿ ಅವನು ಕೂತಿರ್ಬೇಕಾದ್ರೆ ನನಗೆ ಯಾವುದರ ಭಯ, ಏತರ ಭಯ, ಭಯಕ್ಕೆ ತಾಣವೆಲ್ಲಿ? ಅವನು ಹೃದಯದಲ್ಲಿ ನೆಲೆಸಿದ ಅಂದ್ರೆ ಹುಟ್ಟು ಸಾವು ಮುಪ್ಪು ಈ ಎಲ್ಲ ಭಯಗಳು ತಾನಾಗಿಯೇ ದೂರವಾಗುತ್ತೆ. ಅವನ ಮುಂದೆನೇನೆ ನಾನು ಶರಣಾಗಿದ್ದೇನೆ, ಅದರಿಂದ ಭೀತಿಯೇ ಭಯ ಪಟ್ಟುಕೊಂಡು ಓಡುತ್ತೆ. ಅಯ್ಯೋ ಎಂಥ ವ್ಯಕ್ತಿಯ ಕೈಗೆ ನಾನು ಸಿಕ್ಕಾಕೊಂಡೆ ಅಂತ ಅದೇ ಕಿರಿಕಿರಿ ಮಾಡಿಕೊಂಡು ಆ ಜಾಗದಿಂದ ಹೊರಟು ಹೋಗುತ್ತೆ. ಮುಂದೆ ಹೋಗ್ಲಿ ಶ್ಲೋಕ. ಹಿರಣ್ಯಕಶಿಪು ಅದಕ್ಕೆ ಪ್ರತ್ಯುತ್ತರವನ್ನು ಕೊಡ್ತಾನೆ. ಹಿರಣ್ಯಕಶಿಪುರುವಾಚ ಭೂಭೋ ಸರ್ಪಾದುರಾಚಾರಂ ಏನಮತ್ಯಂತ ದುರ್ಮತಿಂ ವಿಷಜ್ವಾಲಾಕುಲೈರ್ವಕ್ತ್ರೈ ಸದ್ಯೋ ನಯತ ಸಂಶಯಂ. ಅವನ ಕೋಪಕ್ಕೆ ಇಲ್ಲಿ ಕೆಲವು ಶ್ಲೋಕ ಹಾರೋಗಿದೆ ಅನ್ಸುತ್ತೆ, ಇನ್ನು ಕೆಲವು ಶ್ಲೋಕ ಇದೆ. ಅನಾತ್ಮಜ್ಞ ದುರಾತ್ಮಾನಂ ಕಥಂ ಸ್ಥೋತುಂ ಸ್ವಮಿಚ್ಛಸಿ ಈದೃಶ್ಯಸ್ಯೇದೃಶಃ ಪುತ್ರಃ ಸುಮತೇರತಿ ದುರ್ಮತಿ. ಎಂಥ ಮನೆಯಲ್ಲಿ ಎಂಥ ಮಕ್ಕಳನ್ನ ಹೆತ್ತು ಬಿಟ್ಟಿ ತಾಯಿ. ಅನಾತ್ಮಜ್ಞ ಸುಮತೇಹೇ ಅತಿ ದುರ್ಮತಿ, ಒಳ್ಳೆಯ ಮತಿ ಉಳ್ಳವನಿಗೆ ಅತ್ಯಂತ ದುಷ್ಟನಾದ ಮಗ ಹುಟ್ಟಿಬಿಟ್ಟಿದ್ದಾನೆ. ಈದೃಶಸ್ಯ, ಇಡೀ ಜಗದಗಲದ ಎಲ್ಲವನ್ನೂ ಕೂಡ ತನ್ನ ವಶದಲ್ಲಿ ಇಟ್ಟುಕೊಂಡಿರುವಂತಹ ಹಿರಣ್ಯಕಶಿಪುವಿಗೆ ಯಾವುದಕ್ಕೋ ಡೊಗ್ಗು ಸಲಾಮ ಹಾಕೊಂಡು ಕೈ ಮುಕ್ಕೊಂಡು ನೀನೇ ನನ್ನ ಸ್ವಾಮಿ ಅಂತ ದೈನ್ಯಾವಸ್ಥೆಯಲ್ಲೇ ಯಾವಾಗ್ಲಿರುವ ಈ ಪುತ್ರ ಹುಟ್ಟಿ ಬಿಟ್ಟಿದ್ದಾನಲ್ಲಪ್ಪ. ಅನಾತ್ಮಜ್ಞ, ಏನು ಗೊತ್ತಿಲ್ಲ ನಿನಗೆ, ನಿನಗೆ ಅಪ್ಪನ ಬಗ್ಗೆ ಗೊತ್ತಿಲ್ಲ, ಲೋಕದ ಬಗ್ಗೆ ಗೊತ್ತಿಲ್ಲ, ನಡೆಯುತ್ತಿರುವ ಇವೆಂಟ್ಗಳ ಬಗ್ಗೆ ಗೊತ್ತಿಲ್ಲ, ನಿನಗೇನು ಗೊತ್ತಿಲ್ಲ. ದುರಾತ್ಮಾನಂ ಕಥಂ ಸ್ತೋತುಂ ತಮಿಚ್ಛಸಿ, ಹೇಗೆ ದುರಾತ್ಮನಾದಂತಹ ಆ ವಿಷ್ಣುವನ್ನ ನೀನು ಅತ್ಯಂತ ಬಹಳ ಭಕ್ತಿಯಿಂದ ಸ್ತುತಿ ಮಾಡ್ಲಿಕ್ಕೆ ಬಯಸ್ತಾ ಇದ್ದಿ? ಎಚ್ಚರಿಕೆ ಇಲ್ವಾ ನಿನಗೆ? ನಾಚಿಕೆ ಆಗಲ್ವಾ ನಿನಗೆ? ಯಾರ ಬಗ್ಗೆ ಹೇಳ್ತಾ ಇದ್ದಿ? ಅಪ್ಪನ ವಿರೋಧಿಯಾದವನನ್ನ ಅಪ್ಪನೆದುರುಗಡೆ ಹೊಗಳುವುದು ಯಾವ ತರದ ಲೆಕ್ಕಾಚಾರ ಇದು? ತ್ವದನ್ಯಃ ಪರಪಕ್ಷಂ ಹಿ ಸ್ತೋತುಮರ್ಹಸಿ ಕಃ ಪುಮಾನ್. ನೀನಲ್ದೇ ಇದ್ರೆ ಬೇರೆ ಯಾರು ಈ ತರದ ಹೊಗಳಿಕೆಯ ಮಾತನ್ನ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟೊತ್ತಿಗೆ ಬೇರೆ ಯಾರೇ ಆಗಿದ್ರು ನನ್ನ ಮಗ ಅಲ್ಲದೆ ಆ ಹೇಳುವ ಕ್ಷಣದಲ್ಲಿ ಅವನ ನಾಲಿಗೆ ಕತ್ತರಿಸಿ ತಲೆಯನ್ನು ಅಡ್ಡ ಸೀಳ್ತಾ ಇದ್ದೆ. ತ್ವಮೇವಾಪಸತಃ ಪುಂಸಾಂ ಮಮ ಗೇಹೇ ಸುಖೋಷಿತ. ನಿನ್ನಂಥ ಒಬ್ಬ ದುರ್ಬುದ್ಧಿಗೆ, ಶತ್ರು ಪಕ್ಷದವನಿಗೆ, ಶತ್ರುಗಳನ್ನೇ ಸಮರ್ಥಿಸುವವನಿಗೆ, ಅದು ಇಷ್ಟು ನಿರಾಳವಾಗಿ ನಿರ್ಭಯವಾಗಿ ನನ್ನ ಮನೆಯಲ್ಲಿ ಉಂಡು ತಿಂಡು ಮಲಗಿ ಎಲ್ಲ ನನ್ನ ಮನೆಯದ್ದು, ಹೊಗಳುದು ಮಾತ್ರ ಅವನನ್ನಾಗಿ ಬಿಟ್ಟಿದೆಯಲ್ವಾ, ಅಪಸದ ನೀನು. ಅಪಸದ ಅಂದ್ರೆ ಅತ್ಯಂತ ಕೆಟ್ಟ ಸ್ವಭಾವದವ ಅಂತ. ಶತ್ರುಗಳನ್ನು ಹೊಗಳುವ ವ್ಯಕ್ತಿ ಬೇರೆ ಯಾರು ನನಗೆ ನಿನ್ನಂತವನಲ್ಲಿ ಬಿಟ್ಟರೆ ಬೇರೆ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಉಂಡ ಮನೆಗೆ ಎರಡೆಣಿಸಿದ ಪಾತಕಿ ನೀನು.
ಅಪಸದ ಅಂತಂದ್ರೆ ಆ ಅರ್ಥದಲ್ಲಿ. ಅಸ್ಮತ್ ಕುಲೇಸ್ಮಿನ್ ಸಂಜಾತೋ ನಾಧಮಸ್ತ್ವದ್ವಿದೋ ಭವತ್. ನಮ್ಮ ಕುಲದಲ್ಲಿ ಇಲ್ಲಿ ತನಕ ನಿನ್ನಷ್ಟು ಅಧಮಕ್ಷ ಸ್ಥಾನಕ್ಕೆ ಇಳಿದವ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಎಂಥ ಮನೆತನದವರು, ನಮ್ಮ ಮನೆತನಕ್ಕೆ ಇರುವಂತಹ ದೊಡ್ಡಸ್ತನ ಏನು, ಹೆಗ್ಗಳಿಕೆ ಏನು, ಸ್ಥಾನ ಏನು, ಮಾನ ಏನು, ಇದೆಲ್ಲವನ್ನೂ ತಗೊಂಡು ಹೋಗಿ ಬಾವಿಗೆ ಹಾಕಿಬಿಟ್ಟಿ ನೀನು. ಉರುವಲಿಗೆ ಮಾಡಿ ಉರುವಲು ಮಾಡಿಕೊಂಡು ಸುಟ್ಟು ಬಿಟ್ಟಿ ನೀನು. ತ್ರೈಲೋಕ್ಯ ಅಧಮಂ ಅದ್ಯ, ಮೂರು ಲೋಕಗಳು ಅತ್ಯಂತ ಅಧಮನಾದ ಒಬ್ಬನ ಬಗ್ಗೆ ನೀನು ನನ್ನ ಹತ್ರ ಇಂತಹ ನೀಚ ಇಲ್ಲಿ ಇನ್ನೊಬ್ಬ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನಿನ್ನ ಚಿಕ್ಕಪ್ಪನನ್ನು ಕೊಂದು ಹಾಕಿದವನು ಇವನೇ. ನೀನು ಮಾಡುವ ಕೆಲಸದಲ್ಲಿ ನಿಜವಾಗಿಯೂ ಯಾವ ಸಾರ್ಥಕ್ಯವೂ ಇಲ್ಲ. ನಿನ್ನ ಆಲೋಚನೆ ರೀತಿಯೇ ತಪ್ಪಾಗಿದೆ. ಶ್ರೀ ಪರಾಶ್ ಮಾಮ ಪುತ್ರೇತಿ ಬಹುಶಃ ಪ್ರೋಕ್ತೇಪಿ ನ ತು ರೋಚಸೆ ತದದ್ಯ ಮತ್ತು ಕಾಮಸ್ತ್ವಂ ವದಸ್ಯೇವಂ ಪುನಃ ಪುನಃ. ಏವಂ ವದಸಿ ಪುನಃ ಪುನಃ, ಹೇಳಿದ್ದನ್ನೇ ಮತ್ತೆ ಮತ್ತೆ ಹೇಳ್ತಾ ಇದ್ದಲ್ವ ನೀನು, ಬಾಯಿಗೆ ಸಾಕಾಗುದಿಲ್ವಾ? ಏನು ಸಾರವತ್ತಾದದ್ದು ಸುಭಾಷಿತ ಏನು ಹೇಳು ಅಂದ್ರೆ ಮತ್ತೆ ಕೈ ಮುಗ್ದ ಕಣ್ಣು ಮುಚ್ಚಿದ, ಆ ಯಾರೋ ನನಗಾಗದ ಒಬ್ಬ ದುರುಳನನ್ನ ನನ್ನೆದುರುಗಡೆ ಹೊಗಳ್ತಾ ಇದ್ದಿ. ಮಾಮಾ ಬೇಡ ಪುತ್ರ, ಇದು ಸರಿ ಇಲ್ಲ, ಇದು ನಿನ್ನ ಬದುಕಿಗೆ ಹಿತವಾದದ್ದಲ್ಲ ಅಂತ ಬಹುಶಃ ಪ್ರೋಕ್ತೇಪಿ. ನಾನು ಎಷ್ಟು ಸಲ ಹೇಳಿದ್ದೇನೆ ನಿನಗೆ ಬೇಡ ಅದು, ಎಷ್ಟು ಸಲ ಹೇಳಿಸಿದ್ದೇನೆ ನಿನಗೆ. ದಿನಾ ಬಡ್ಕೊಂಡಿದ್ದಾರೆ ಚಂಡಾಮರ್ಕರು, ಬೇಡಪ್ಪ ಹಾಗೆಲ್ಲ ಹೇಳಬೇಡ ಅಂತ. ಅವ್ರು ಹೇಗೆ ಹೇಳಿದ್ರೋ ಗೊತ್ತಿಲ್ಲ, ಒಟ್ಟು ಹೇಳಬೇಡ ನಾನು ಹೇಳಿದ್ದೇನೆ, ಅವರು ನಿನಗೆ ಅದನ್ನೇ ಉಪದೇಶ ಮಾಡಿರ್ತಾರೆ. ಆದ್ರೆ ನಿನಗದು ರುಚಿಸುವುದೇ ಇಲ್ಲ, ನತು ರೋಚತೆ, ನಿನಗದು ಇಷ್ಟನೇ ಆಗಲ್ಲ. ಬಹುಶಃ ಸಾಯಲು ಬಯಸಿದವನಿಗೆ ಅಪಾಯದ ಕುಣಿಕೆಯನ್ನು ತಾನೇ ಹೋಗಿ ಕುತ್ತಿಗೆ ಕೊಟ್ಟು ಹಾಕಿಕೊಳ್ಳುವ ಹಾಗೆ ಮತ್ತೆ ಮತ್ತೆ ಅದೇ ತಪ್ಪನ್ನ ಅದೇ ವ್ಯಕ್ತಿಯನ್ನ ಹೊಗಳಿ ನನ್ನ ಮುಂದೆ ಅನರ್ಥವನ್ನು ಮಾಡಿಕೊಳ್ತಾ ಇದ್ದಿ. ಎಲೈ ಸರ್ಪಗಳೇ, ಈ ದುರಾಚಾರಿಯಾದಂತಹ ನನ್ನ ಮಗನನ್ನು ಅತ್ಯಂತ ದುರ್ಮತಿ, ಬುದ್ಧಿಯಂತೂ ಮೊದಲೇ ಸ್ವಲ್ಪವೂ ನೆಟ್ಟಗಿಲ್ಲ, ಇವನನ್ನ ತಿಮ್ಮ ಜ್ವಾಲಾಮುಖವಾದಂತಹ ನಾಲಿಗೆಯಿಂದ ವಿಷ ಸವರಿ ಈತನನ್ನು ಸತ್ಯ ಕೂಡಲೇ ಯಮನ ಮನೆಗೆ ಕರ್ಕೊಂಡು ಹೋಗಿ ಸದ್ಯೋ ನೇತ ಸಂಕ್ಷಯಂ, ನಿಲ್ಲಿಸಬೇಡಿ, ಯಾವುದೇ ಕಾರಣಕ್ಕೂ ಕೂಡ ಈ ಒಳ್ಳೆಯ ಅವಕಾಶವನ್ನ ಮುಗಿಸ್ಬೇಡಿ, ನಿಮ್ಮ ಕೆಲಸ ಮುಗಿದ ಮೇಲೆ ಅದನ್ನು ಮುಗಿಲಿಕ್ ಬಿಡಿ.
ಹೀಗೆ ಆ ಹಿರಣ್ಯಕಶಿಪು ಸುತ್ತಲಿದ್ದವರಿಗೂ ಕೆಲವು ಉಪದೇಶಗಳನ್ನು ಕೊಟ್ಟು ತಕ್ಷಣವೇ ಅವನನ್ನು ಕೊಲ್ಲುವುದಕ್ಕೆ ಬೇಕಿರುವಂತಹ ಸಿದ್ಧತೆಯನ್ನು ಮಾಡಿಕೊಂಡಂತೆ ಸರ್ಪವನ್ನು ಸಿದ್ಧಪಡಿಸಿದ್ದು. ಅದು ವಿಚಿತ್ರ ಸರ್ಪ, ಲೋಕದಲ್ಲಿ ಸಾಮಾನ್ಯರಿಗೆ ಕಾಣದ ಸರ್ಪ. ಅಂತಹ ಸರ್ಪಗಳನ್ನ ನಿಲ್ಲಿಸಿ ಛೂ ಬಿಟ್ಟ. ವಿಷಜ್ವಾಲ ಉಲ್ಬಣೈರ್ವಕ್ತ್ರೈ, ಕಣ್ಣಿನಿಂದ ವಿಷ, ಬಾಯಿಯಿಂದ ವಿಷ, ಉಸಿರಿನಿಂದ ವಿಷ, ಏನು ನೋಡಿದ್ರು ಮೈಯೆಲ್ಲ ವಿಷ. ಅಂತಹ ಸರ್ಪದ ಸಹಾಯವನ್ನು ಸ್ವೀಕರಿಸಿ ಅದನ್ನ ಒಂದು ಕಡೆ ಜೋಡಿಸಿ ಇವನನ್ನು ಕೊಂದು ಬಿಡಿ ಅಂತ ಹೇಳಿದಾಗ ಪರಾಶರರು ಹೇಳ್ತಾರೆ, ಇತ್ಯುಕ್ತಾಸ್ತೆ ತತಃ ಸರ್ಪಾಃ ಕುಹಕಾಸ್ತಕ್ಷಕಾದಯ ಅದಶಂತ ಸಮಸ್ತೇಷು ಗಾತ್ರೇಷ್ವತಿ ವಿಶೋಲ್ಬಣಾಃ. ಕಾಯ್ತಾ ಇದ್ವು ಅವುಗಳಿಗೂ, ಬಹಳ ದಿವಸ ಒಳ್ಳೆಯ ನೆತ್ತರಿನ ರುಚಿ ಹತ್ತಿರ್ಲಿಲ್ಲ. ಹಾಗಾಗಿ ಹೇಳಿದ ತಕ್ಷಣವೇ ಸರ್ಪಗಳು ಕುಹಕಾಸ್ತಕ್ಷಕಾದಯ, ತಕ್ಷಕನೇ ಮಗನ ಮೊದಲಾದ ಅನೇಕ ಕುಹಕ ಮೊದಲಾದ ಕುಹಕ, ಅಂಧಕ, ತಕ್ಷಕ ಅಂತ ಪ್ರಧಾನರು ವಿಷಸರ್ಪಗಳು ಈ ತಿಳಿಗೇಡಿಯಾದ ಮೂರ್ಖ ಅಂದ್ರೆ ಹಿರಣ್ಯಕಶಿಪುನ ಮಾತು ಕೇಳಿಕೊಂಡು ವಿಷದಿಂದ ತುಂಬಿದ ಹಲ್ಲುಗಳಿಂದ ಆತನನ್ನ ಕಡಿಯಲು ಹೊರಟವು. ಆಜ್ಞೆ ಪಡೆದ ತಕ್ಷಣವೇ ಅವುಗಳೆಲ್ಲ ಹೊರಟಿದ್ದಾವೆ. ಕುಹಕ, ತಕ್ಷಕ, ಅಂಧಕ ಮೊದಲಾದ ಘೋರ ಸರ್ಪಗಳು ಪ್ರಹ್ಲಾದನ ಮೈಯ ಮೇಲೆ ಎಲ್ಲ ಕಡೆಗೂ ಕಚ್ಚುವ ಪ್ರಯತ್ನ ಮಾಡಿದ್ದಾವೆ, ಕಚ್ಚಿದ್ದಾವೆ ಕೂಡ. ಆದ್ರೆ ಕಡಿದಾಗ ಅವನ ಮನಸ್ಸಲ್ಲಿ ಏನಿತ್ತು ಅಂದ್ರೆ, ಭಗವಂತ ಪ್ರತಿಯೊಂದು ಕಾರ್ಯವೂ ಕೂಡ ನಿನ್ನಿಂದಲೇ ಆಗ್ತಾ ಇರೋದು, ನಾನು ಇದನ್ನು ಎದುರಿಸಿ ನನ್ನ ತಂದೆಯನ್ನು ವಿರೋಧಿಸ್ಲಿಕ್ಕೆ ನನ್ನ ಹತ್ರ ಸಾಧ್ಯ ಇಲ್ಲ. ಭಗವಂತ ನನ್ನ ನೆನೀತೇನೆ, ನನ್ನ ತಂದೆ ನಿಜವಾದ ತಂದೆ ಅವನು, ನೀ ತಂದೆ ನಾ ಬಂದೆ ನೀ ಎನ್ನ ಹಿಂದೆ. ಭಗವಂತ ನನ್ನ ಪುಣ್ಯಸ್ಮರಣೆ ಮಾಡ್ತಾ ಅವನಲ್ಲೇ ತನ್ನನ್ನ ಸರ್ವೋತ್ತಮ ಅಂತ ನಿರ್ಧಾರ ಮಾಡಿ ನ ವಿವೇದಾತ್ಮನೋ ಗಾತ್ರಂ ತತ್ಪೃಶತ್ಯಾಹ್ಲಾದ ದಂಸಿತಃ, ಅದು ರಕ್ಷಾಕವಚವಾಗಿ ಅವನಿಗೆ ಭಗವಂತನ ಅನುಗ್ರಹ ಸಹ ಸಿಕ್ಕಿತು. ಅವನ ಮೈಯ ಮೇಲೆ ಪರಿವೇ ಇರಲಿಲ್ಲ. ಮತ್ತು ಸರ್ಪರಾಜರ ಗುಂಪಿನಲ್ಲಿ ಸೇರಿದವುಗಳು ಹಿರಣ್ಯಕಶಿಪುವಿಗೆ ಏನ್ ನಡೆಯಿತು ಅನ್ನೋದ್ರ ಬಗ್ಗೆ ಹೇಳ್ತಾವೆ. ದಂಷ್ಟ್ರಾ ವಿಶೀರ್ಣಾಮಣಯ ಸ್ಫುಟಂತಿ ಫಣೇಶು ತಾಪೋ ಹೃದಯೇಶು ಕಂಪ ನಾಸ್ಯತ್ವಜಂ ಸ್ವಲ್ಪಮಪೀಹ ಭಿನ್ನಂ ಪ್ರಸಾದಿ ದೈತ್ಯೇಶ್ವರ ಕರ್ಮ ಚಾನ್ಯತ್. ದೈತ್ಯರಾಜನೇ, ನಾವು ಅವನ ಮೇಲೆ ಹಾರಿ ನೆಗೆದು ಕಚ್ಚಿದ್ರೆ ನಮ್ಮ ಹಲ್ಲೇ ಮುರಿದು ಹೋಯ್ತು, ನಮ್ಮ ತಲೆ ಮೇಲಿದ್ದ ಅಪರೂಪದ ಮಣಿ ಅದೆಲ್ಲ ಬಿದ್ದೇ ಹೋಯ್ತು, ಮತ್ತೆ ಅದನ್ನ ಇಟ್ಕೊಳ್ಳಿಕ್ಕಾಗಲ್ಲ. ಈಗ ನಾವು ಹೆಡೆ ಎತ್ತಿದ್ರೆ ಅವು ನಡುಗುದಲ್ಲ, ನಮ್ಮ ಎದೆನೆ ನಡುಗ್ತಾ ಇರ್ತದೆ. ಅವನಿಗೊಂದ್ ಚೂರು ಕೂಡ ಭಯದ ಲೇಷವೂ ಇಲ್ಲ. ನಮಗೆ ಯಾವಾಗ ಖುಷಿ ಆಗುತ್ತೆ ಅಂದ್ರೆ, ಎದುರುಗಡೆ ವ್ಯಕ್ತಿ ಚಡಪಡಿಸ್ತಾ ಇದ್ದಾನೆ, ನಮ್ಗೆ ಅದನ್ನು ಹೊಡಿಲಿಕ್ಕೆ ಖುಷಿ ಆಗುತ್ತೆ. ಆ ವ್ಯಕ್ತಿಯ ಸಮಾಧಾನವೇ ನಮಗೊಂದು ದೊಡ್ಡ ಪ್ರಶ್ನೆ. ಅವನಲ್ಲಿ ಏನೋ ಒಂದು ಅದ್ಭುತವಾದ ಶಕ್ತಿ ಇದೆ ಅಂತ ಸಕಲ ಪ್ರಾಣಿಗಳು ಕೂಡ ಸುಮ್ ಸುಮ್ನೆ ಉಪದ್ರ ಮಾಡಲ್ಲ. ಅವುಗಳಿಗೇನೋ ತೊಂದರೆ ಆಗುತ್ತೆ ಅಂತ ಅನ್ಸಿದಾಗ ತೊಂದರೆಗೆ ಪ್ರತಿಯಾದ ಕ್ರಿಯೆಯನ್ನ ನಡೆಸುವಾಗ ಆ ವ್ಯಕ್ತಿಯಲ್ಲೂ ಇರುವ ಅಂಜಿಕೆಯನ್ನೇ ಬಳಸಿಕೊಂಡು ಅವುಗಳು ಗೆಲ್ತವೆ. ಆದ್ರೆ ಇವನಲ್ಲಿ ಅಂಜಿಕೆ ಅನ್ನೋ ಶಬ್ದವೇ ಇಲ್ಲ, ಒಂದು ಸ್ವಲ್ಪವೂ ಅವನಿಗೆ ಭಯವೇ ಇಲ್ಲ. ಎಲ್ಲಾ ರೀತಿಯಿಂದಲೂ ಕೂಡ ನಾವು ಎಷ್ಟು ಭಯಪಡಿಸುವುದಕ್ಕಾಗಿ ಹೆಡೆ ಎತ್ತಿದೆವು, ಬುಸ್ ಅಂದೆವು, ನಮ್ಮ ಎದೆನೇ ನಡುಗ್ತಾ ಇದೆ. ಎಲ್ಲಿವರೆಗೆ ಅಂದ್ರೆ ಇವನ ತೊಗಲಿಗೆ ಒಂದು ಗೀರು ಕೂಡ ಬೀಳಲಿಲ್ಲ, ಕಚ್ಚಿದ್ರದ್ದು ಹೊಡಲಿಲ್ಲ ಬಡಿಲ್ಲ ಬಿಡಿ, ಏನು ಹೇಳುವುದೇ ಇಲ್ಲ ಯಾರಿಗೂ ಯಾರು. ಒಂದು ಗೀರು ಬೀಳದೆ ಆತನ ಮೈ ನಮ್ಮ ಹಲ್ಲಿಗೆ ಬಲಿಯಾಗಿಲ್ಲ ಅಂದ್ರೆ ನಮ್ಮ ಹಲ್ಲೇನು ಉಪಯೋಗ, ಅಥವಾ ನಮ್ಮ ಹಲ್ಲೇನಾದ್ರೂ ಜಡಾಗ್ಬಿಟ್ಟಿದ್ಯಾ ಅಂತ ಒಂದು ಕ್ಷಣ ಯೋಚಿಸಿ ಇವನನ್ ಕೊಲ್ಲುವುದು ನಮ್ಮಿಂದ ಆಗದ ಕೆಲಸ. ನಾಸ್ಯತ್ವಚ ಸ್ವಲ್ಪ ಮಪೀಹ ಭಿನ್ನಂ ಪ್ರಸಾದಿ ದೈತ್ಯೇಶ್ವರ ಕಾರ್ಯ ಮನ್ಯತ್. ನಾವು ಈ ಕೆಲಸ ಮಾಡಲ್ಲ, ಬೇರೆ ಏನಾದ್ರೂ ಕೆಲಸ ಕೊಡಿ, ಪ್ರಹ್ಲಾದನನ್ನ ಕೊಲ್ಲುವ ಕೆಲಸಕ್ಕೆ ಮಾತ್ರ ನಮ್ಮನ್ನ ಸೇರಿಸ್ಬೇಡಿ, ನಮಗಾಗ್ತಾ ಇಲ್ಲ, ನಮಗ್ ಸಾಧ್ಯವೇ ಇಲ್ಲ. ಆದ್ರೆ ನಿನ್ನ ಅನ್ನಕ್ಕೆ ನಾವು ಯಾವತ್ತೂ ಕೂಡ ದ್ರೋಹ ಬಗೆಯುವರಲ್ಲ. ಆದ್ರಿಂದ ನಮಗೆ ಬೇರೆ ಏನಾದ್ರೂ ಕೆಲಸ ಕೊಡಿ, ನಾವು ಆ ಕೆಲಸದಲ್ಲಿ ತೊಡಗ್ತೇವೆ, ಈ ಕೆಲಸದಿಂದ ನಮಗೆ ರೆಸ್ಟ್ ಕೊಡಿ, ಈ ಕೆಲಸದಿಂದ ನಮಗೆ ಬಿಡುಗಡೆ ಮಾಡಿ ಅಂತ ಅನ್ಯತ್ ಕಾರ್ಯಂ ಪ್ರಸಾದಿ, ಅದು ಪ್ರಸಾದಿಯಾಗಿದೆ, ಪ್ರಸಾದಿ, ಬೇರೆ ಕಡೆಯ ಜವಾಬ್ದಾರಿಯನ್ನು ಕೊಡಿ, ನಾವು ಅದನ್ನು ನಿಷ್ಠೆಯಿಂದ ಮಾಡ್ತೇವೆ ಅಂತ ಹೇಳ್ತಾರೆ ಆ ಸರ್ಪಗಳು. ಆದ ನಂತರ ಹಿರಣ್ಯಕಶಿಪು ಮತ್ತೆ ದಿಗ್ಗಜಗಳನ್ನ ಆದೇಶಿಸ್ತಾನೆ. ಅವುಗಳು ಏನ್ ಹೇಳ್ತವೆ ಅಂತ ಮತ್ತೆ ನಾಳೆಯ ಚಿಂತನೆಯನ್ನು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀ ಕೃಷ್ಣಾರ್ಪಿತಮಸ್ತು. ಹರಿಪ್ರಿಯತಾ.
ಒಂದೊಂದು ಕ್ಲಿಪ್ ಸಿಗ್ತಲ್ಲ, ಯಾವುದೆಲ್ಲ.